ಸ್ವಾಮೀಜಿಯವರು ಒಂದು ಕಡೆ ಹೇಳ್ತಾರೆ, ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು ಅಂತ ಹೇಳ್ತಾರೆ. ಯಾವುದು ಬಾಳು? ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು. ರಸವು ನವನವೀನತೆಯಿಂದ ಅನುದಿನವೂ ಹೊಮ್ಮಿ. ರಸ ಏನಿರ್ಬೇಕದು? ಹೊಸತನ, ನವನವೀನತೆಯಿಂದ ಹೊಮ್ಮಿ. ಹೊಸತೊಂದು ನೋಟದಲ್ಲಿ, ಆಟದಲ್ಲಿ, ಮಾಟದಲ್ಲಿ ಪಸರುತಿರೆ ಬಾಳ್ ಚಲುವು ಮಂಕುತಿಮ್ಮ ಅಂತ ಹೇಳ್ತಾರೆ. ಹೊಸತನವೇ ಬಾಳು, ಹಳಸಿಕೆಯೆಲ್ಲ ಸಾವು ಬಿಡು ಅಂತಾರವ್ರು. ಈ ಕ್ಷಣದ ತನಕ ಏನಾಯ್ತು ಇದೆಲ್ಲ ಹಳೇದು, ಅದೆಲ್ಲ ಸಾವು, ಅದನ್ನ ಮರೆತು ಬಿಡಬೇಕು ಅಂತ ಹೇಳ್ತಾರವ್ರು. ಹೊಸದೇನಿದೆ, ಮುಂದೆ ಏನಿದೆ ಅದನ್ನ ನೋಡಿಕೊಂಡು ನೀವು ಬದುಕ್ತಾ ಇದ್ರಿ ಅಂದ್ರೆ ಮಾತ್ರ ಬಹಳ ಬಹಳ ಚೆನ್ನಾಗಿರುತ್ತೆ. ರಸವು ಅನುದಿನ ಹೊಮ್ಮಿ ಅಂತ ಹೇಳ್ತಾರೆ ಅವರು. ನವನವೀನತೆಯಿಂದ ಹೊಮ್ಮಿ, ರಸವು ನವನವೀನತೆಯಿಂದ ಅನುದಿನವೂ ಹೊಮ್ಮಿ. ಆದ್ರೆ ಮನುಷ್ಯನಲ್ಲಿ ಉಮ್ಮಂಗ ಉತ್ಸಾಹ ಕಡಿಮೆ ಆಗಬಾರ್ದು. ಪರಿಸ್ಥಿತಿಗಳು ಬರ್ತಾ ಹೋಗುತ್ತೆ, ವಯಸ್ಸಾಗ್ತಾ ಹೋಗುತ್ತೆ, ಸಂಸಾರದ ಭಾರ ಜಾಸ್ತಿ ಆಗ್ತಾ ಹೋಗುತ್ತೆ. ಆದ್ರೆ ನಮ್ಮಲ್ಲಿ ಹೊಸತನದ ರಸ ಏನಿದೆ ಅದು ಅನುದಿನವೂ ಕೂಡ ಹೊಸದಾಗಿ ಹೊಮ್ಮಬೇಕು ಅಂತ ಹೇಳ್ತಾರೆ. ಹಸನೊಂದು ನಡೆಯಲ್ಲಿ, ನುಡಿಯಲ್ಲಿ, ನೋಟದಲ್ಲಿ ಪಸರುತಿರೆ ಬಾಳ್ಚಲುವು ಮಂಕುತಿಮ್ಮ. ಅಂದ್ರೆ ನಮ್ಮ ನಡೆ, ನುಡಿ, ನೋಟದಲ್ಲಿ ಹಸನಾಗಿರ್ಬೇಕು ಅಂತ ಹೇಳ್ತಾರೆ. ನಡೆ ಹಸನಾಗಿದ್ರೆ, ನುಡಿ ಹಸನಾಗಿದ್ರೆ, ನೋಟ ಹಸನಾಗಿದ್ರೆ ಪಸರುತಿರೆ ಬಾಳ್ ಚಲುವು ಮಂಕುತಿಮ್ಮ. ಆ ರೀತಿಯಾಗಿ ನಮ್ಮಲ್ಲಿ ಯಾವುದೆಲ್ಲ ನಮ್ಮಿಂದ ಹೊರಡುವ ಮಾತುಗಳು, ನಾವು ನೋಡುವ ನೋಟ, ಒಂದು ಪವಿತ್ರವಾದ ದೃಷ್ಟಿ, ಪವಿತ್ರವಾದ ಭಾವನೆ, ಸ್ವಚ್ಛವಾದ ಮನಸ್ಸಿನಿಂದ ಅದು ಪ್ರತಿದಿನ ನಮ್ಮಿಂದ ಹರಳ್ತಾ ಇತ್ತು, ಪ್ರಕೃತಿಗೆ ಹೋಗ್ತಾ ಇತ್ತು ಅಂದ್ರೆ ಅವಾಗ ಭಾಳ ಚಲುವು ಅಂತ ಹೇಳ್ತಾರೆ ಅವರು. ಅಂಥವ್ರದ್ದು ಹೆಂಗಿರುತ್ತೆ ಬದುಕು ಅಂದ್ರೆ ಬಹಳ ಸುಂದರವಾಗಿರುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಹಳೆ ಬೇರು ಹೊಸ ಚಿಗುರು ಕೂಡಿರಲು ಮರಸೊಬಗು ಅಂತಲೂ ಹೇಳ್ತಾರೆ ಅವರು. ಈಗ ನೋಡಿ, ಯಾವುದೇ ಒಂದು ಭೂಮಿಯಲ್ಲಿ ಹಾಕಿರುವ ಬೀಜ, ಭೂಮಿಯಲ್ಲಿ ಎಲ್ಲ ಸತ್ವವೂ ಇದೆ, ಆದರೆ ತನಗೆ ಬೇಕಾಗಿರುವುದನ್ನು ಮಾತ್ರ ಅದು ಹೀರ್ಕೊಳ್ಳುತ್ತೆ. ಒಂದು ಬೀಜ ಬೇವಿನ ಬೀಜವನ್ನು ಬಿತ್ತಿ, ಇನ್ನೊಂದು ತೆಂಗಿನ ಮರವನ್ನು ಬಿತ್ತಿ, ಒಂದು ಕಬ್ಬನ್ನು ಹಾಕಿ, ಅದರ ಪಕ್ಕದೊಳಗಡೆ ನೀವು ಹುಣಸೆ ಮರವನ್ನು ಹಾಕಿ. ಎಲ್ಲ ಬೀಜಗಳ ಸಂಸ್ಕಾರ ಬೇರೆ, ಭೂಮಿ ಮಾತ್ರ ಒಂದೇ ಇದೆ. ಆದರೆ ಕಬ್ಬು ತನಗೆ ಬೇಕಾಗಿರುವ ಸಿಹಿಯ ಅಂಶವನ್ನ ಮಾತ್ರ ಹೀರ್ಕೊಂಡು ಅದು ಸಿಹಿಯಾದ ಹಾಲನ್ನ ಕೊಡ್ಲಿಕ್ಕೆ ಏನ್ ಬೇಕು ಅಷ್ಟನ್ನ ಮಾತ್ರ ಈ ಭೂಮಿಯಿಂದ ಹೀರ್ಕೊಳ್ಳುತ್ತೆ.
ಅದೇ ಹುಣಸೆ ಮರ ಪಕ್ಕದಲ್ಲಿದ್ರೂ ಕೂಡ ಅದು ಭೂಮಿಯಲ್ಲಿ ಎಲ್ಲ ಇರುತ್ತೆ. ಆದರೆ ಆ ಹುಳಿಗೆ ಬೇಕಾಗಿರುವಂತಹ ಅಂಶವನ್ನ ಮಾತ್ರ ಹೀರಿಕೊಂಡು ಆ ಒಂದು ಹುಳಿಯಾದಂತಹ ಹುಣಸೆ ಹಣ್ಣನ್ನು ನಮಗೆ ಕೊಡುತ್ತೆ. ಅದರ ಪಕ್ಕದಲ್ಲಿರುವಂತಹ ಬೇವಿನ ಮರ ತನ್ನಲ್ಲಿರ್ತಕ್ಕಂಥ ಬೇವು ಕಹಿಯನ್ನ ಮಾತ್ರ ಅದು ಹೀರಿಕೊಂಡು ಕಹಿಯಾಗಿರ್ತಕ್ಕಂಥ ಒಂದು ವೃಕ್ಷವಾಗಿ ನಿರ್ಮಾಣಗೊಳ್ಳುತ್ತೆ. ಹೇಗೋ ಹಾಗೆ ನಾವು ಸಹ ಈ ಪ್ರಪಂಚ, ಈ ಸಮಾಜ ಅಂದ ಮೇಲೆ ಎಲ್ಲವೂ ಇದೆ ಇಲ್ಲಿ. ನಮಗೆ ಕೆಲವೊಂದು ಸರಿ ಅನಿಸ್ಬೋದು, ಕೆಲವೊಂದು ಸರಿ ಇಲ್ಲ ಅಂತ ಅನಿಸ್ಬೋದು. ನಮಗೆ ಕೆಲವರು ಒಳ್ಳೆಯವರು ಅನಿಸ್ಬೋದು, ಕೆಲವರು ಕೆಟ್ಟವರು ಅನಿಸ್ಬೋದು. ಆದರೆ ಆಯ್ಕೆ ಯಾರ ಕೈಯಲ್ಲಿದೆ? ನನ್ನ ಜೀವನ ಮಾವಿನ ಮರನಾದರೂ ಮಾಡ್ಕೊಳ್ಬಹುದು, ಬೇವಿನ ಮರನಾದರೂ ಮಾಡ್ಕೊಳ್ಬಹುದು, ಕಬ್ಬಿನ ಹಾಲಾದರೂ ಮಾಡ್ಕೊಳ್ಬೋದು, ಕಹಿಯಾದ ವಿಷನಾದರೂ ಮಾಡ್ಕೊಳ್ಬಹುದು. ಆಯ್ಕೆ ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಇಲ್ಲಿ ಬೇರುಗಳು ಅಂತಂದ್ರೆ ನಮ್ಮ ನಮ್ಮ ವಿಚಾರಗಳು, ನಮ್ಮ ನಮ್ಮ ಸಂಘ ಹೆಂಗಿರುತ್ತೋ ಅದಕ್ಕೆ ತಕ್ಕಂಥ ಪ್ರತಿಫಲ ನಮ್ಮ ಜೀವನದಲ್ಲಿ ಇರುತ್ತೆ. ಅದಕ್ಕೆ ಸಂಘಕ ರಂಗ್ ಅಂತ ಕರೀತಾರೆ. ಜೈಸಾ ಸಂಘ ವೈಸಾ ರಂಗ್ ಅಂತ ಹೇಳ್ತಾರೆ.